ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channelಗೆ ಸ್ವಾಗತ. ಇವತ್ತು ಕಾರ್ತೀಕ ಸೋಮವಾರ, ಸೋಮ ಶುಕ್ರವಾರ, ಕಾರ್ತೀಕ ಕೊನೆ ಶುಕ್ರವಾರ ಇದು. ಎಲ್ಲರಿಗೂ ಶುಭ ಶುಕ್ರವಾರ, ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ನಾವು ಯಾವ ಏನು ಮಾಡ್ತಾ ಇದ್ದೀವಿ, ಯಾವುದು ಮಾಡಿಕೊಂಡ್ರೆ ನಮಗೆ ಸಿದ್ಧಿ ಆಗ್ತಾ ಇದೆ, ನಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ಯಾವುದಿದೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಬಾಂಧವರು, ಇವತ್ತು ನಾವು ನೋಡ್ತಾ ಇರುವಂಥದ್ದು ಉಗ್ರ ನಾರಸಿಂಹ ಮಂತ್ರ. ಉಗ್ರ ನಾರಸಿಂಹ ಅಂದರೆ ನಿಮಗೆ ಗೊತ್ತಿರುತ್ತಲ್ವ, ಹೆಸರು ಹೇಳ್ತಿದ್ರೇ ಪವರ್ ಇರುತ್ತೆ ಅದರೊಳಗೆ, ಅಷ್ಟು ಪವರ್ ಇರುತ್ತೆ. ಹಾಗಾಗಿ ಇವತ್ತು ಎಲ್ಲ ಥರದ ನೋವಿರ್ಬೋದು, ಕಾಯಿಲೆ ಇರ್ಬೋದು, ಮಾಟ ಮಂತ್ರ ತಂತ್ರ ಶಕ್ತಿಗಳಿಗೆಲ್ಲ, ದುಷ್ಟಶಕ್ತಿಗಳನ್ನೆಲ್ಲ ಓಡಿಸೋ ಅಂಥ ಒಂದು ಉಗ್ರ ನಾರಸಿಂಹ ಮಂತ್ರ ನಾವು ಹೇಳ್ಕೊಳ್ಳೋಣ. ಇಲ್ಲಿ ಒಂದು ನಾನು ಇಲ್ಲಿ ಕೊಟ್ಟದ್ದು ಯಂತ್ರ ನಿಮಗೆ, ಇದು ಯಂತ್ರ ನೋಡ್ಕೊಳ್ತಾ ಇದ್ದೀರಾ. ನಾನು ಮಂತ್ರ ಮುಂದೆ ನೆಕ್ಸ್ಟ್ ಇದ್ರಲ್ಲಿ ಕೊಡ್ತೀನಿ ನಾನು ಈಗಲೇ. ಈಗ ಇದು ಯಂತ್ರ, ಇದು ಇದನ್ನು ನೀವು ಯಾವ ರೀತಿ ಹೆಂಗೆ ಮಾಡ್ಕೋಬೇಕು, ಅದು ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಯಾವ ದಿಕ್ಕು ಕುತ್ಕೋಬೇಕು ಅನ್ನೋದು ಈಗ ನಾನು ಹೇಳ್ತೀನಿ. ಬಾಂಧವರೇ, ಇದನ್ನು ನಾವು ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ನರಸಿಂಹಸ್ವಾಮಿ ದೇವಸ್ಥಾನ ಅಥವಾ ಯಾವುದಾದ್ರು ಒಂದು ಬೇರೆ ಒಂದು ದೇವಸ್ಥಾನ ಇರ್ಬೋದು, ಅಥವಾ ಒಂದು ನಿಮ್ಮ ಮನೆಯಲ್ಲಿ ಒಂದು ಏಕಾಂತವಾದ ಒಂದು ಕೋಣೆ, ಅಂದರೆ ಒಂದು ಮನೆ ಯಾವುದಾದ್ರೂ ಒಂದು ರೂಮು ಇರುತ್ತಲ್ವ, ದೇ ಪ್ರಶಾಂತವಾಗಿರೋದು, ಯಾವುದು ಶಬ್ದಗಳು ನಿಮ್ಮ ಕಿವಿಗೆ ಬೀಳಬಾರ್ದು, ಅದು ಆ ಕಡೆ ಈ ಕಡೆ ನಿಮ್ಮ ಮನಸ್ಸು ಚಂಚಲ ಆಗಬಾರ್ದು ಅಂಥ ಒಂದು ಒಂದು ಜಾಗದಲ್ಲಿ ನೀವು ಅಲ್ಲಿ ಒಂದು ಸ್ಥಳನ ಶುದ್ಧ ಮಾಡ್ಕೋಬೇಕು. ಶುದ್ಧ ಮಾಡಿ ಕ್ಲೀನ್ ಮಾಡಿ ಅಲ್ಲೆಲ್ಲ ಒಂದು ಮಣೆ ಹಾಕಿ, ಆ ಮಣೆ ಮೇಲೆ ಫೋಟೋ ಇದ್ದರೆ ಫೋಟೋ, ವಿಗ್ರಹ ಇದ್ದರೆ ವಿಗ್ರಹ, ಇಲ್ಲ ಅಂದರೆ ಕೆಲವರಂತೂ ಈ ಸಾಲಿಗ್ರಾಮನ ಇಟ್ಕೊಂಡಿರ್ತಾರೆ. ಆ ಸಾಲಿಗ್ರಾಮ ಏನಕ್ಕೆ ಇಟ್ಕೊಂಡಿರ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಯಾರೋ ತೋರಿಸ್ತಾರೆ, ಯಾರೋ ತಂದ್ಕೊಟ್ಟಿರೋ ಅಂತಂದು ನಮಗೂ ಒಳ್ಳೇದಾಗುತ್ತೆ ಅಂತ ತಂದಿಟ್ಕೊಂಡ್ಬಿಡ್ತಾರೆ. ಅದರಿಂದ ಅವ್ರಿಗೆ ಇನ್ನೂ ಕಷ್ಟ ಆಗುತ್ತೆ ಹೊರತು ಏನು ಒಳ್ಳೇದಂತೂ ಆಗಿರಲ್ಲ. ಯಾಕೆ ಅಂತಂದರೆ ಅದು ಅದಕ್ಕೆ ಕೆಲವೊಂದು ಶಕ್ತಿ ಇದೆ, ಅದಕ್ಕೆ ಹಾಗೆ ಒಂದು ರೀತಿ ಪೂಜೆ ಇದೆ. ದೇವ್ರ ಮೇಲೆ ಹೂವು ತಪ್ಪಿದ್ರು ಅಥವಾ ಅವ್ರಿಗೆ ಪ್ರಸಾದ ಇಲ್ಲ ಅಂದ್ರೂ ನಡೆಯುತ್ತೆ. ಆದರೆ ಈ ಸಾಲಿಗ್ರಾಮಕ್ಕೆ ಆ ಥರ ಅಲ್ಲ, ಅದು ಪ್ರತಿಯೊಂದು ದಿವಸನೂ ಅದಕ್ಕೆ ಅದು ಅದರದ್ದೇ ಆದ ಒಂದು ಪೂಜೆ ಬೇಕು, ಅದರದ್ದೇ ಆದ ಒಂದು ಮಂತ್ರ ಬೇಕು. ಇದನ್ನೇನು ಗೊತ್ತಿರಲ್ಲ ಪಾಪ, ಅವ್ರು ಯಾರೋ ಹೇಳಿದ್ರು ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ತಂದು ಇಟ್ಕೊಂಡ್ಬಿಡ್ತಾರೆ ವೀಕ್ಷಕರೇ. ಇದೆಲ್ಲ ತಪ್ಪು. ಇದನ್ನು ಯಾಕೆಂದರೆ ಅದರಷ್ಟು ಶಕ್ತಿ, ಅದನ್ನು ತಡ್ಕೊಳ್ಳೋ ಶಕ್ತಿ ನಮಗಿರಲ್ಲ ಅಲ್ಲ. ಇತ್ತು ಅಂದರೆ ಅದನ್ನು ಯಾವ ರೀತಿ ಪಾಲನೆ ಮಾಡ್ಕೊಂಡು ಹೋಗಬೇಕು, ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಈ ರೀತಿ ಇರುತ್ತೆ. ಆ ಥರದವ್ರು ಇರೋರು ಯಾರಾದರೂ ಸಾಲಿಗ್ರಾಮ ಇದೆಯಾ ಅಥವಾ ಫೋಟೋ ಇದೆಯಾ ಅಥವಾ ವಿಗ್ರಹ ಇದೆಯಾ ಇದುವರೆಗೂ ನಮಗೆ ಗೊತ್ತಿಲ್ಲ ಅನ್ನೋರು ಇದನ್ನು ಫಾಲೋ ಅಪ್ ಮಾಡಿ. ಈಗ ಇನ್ನು ಮುಂದೆ ನಿಮಗೆ ಸಾಲಿಗ್ರಾಮ ಇದ್ದರೆ ನೀವು ಹೆಂಗೆ ಮಾಡ್ಕೋಬೇಕು, ಯಾವ ರೀತಿ ಸಿದ್ಧಿ ಮಾಡ್ಕೋಬೇಕು ಅನ್ನೋದು ಕೂಡ ಹೇಳ್ತೀನಿ. ಇನ್ನು ಕೆಲವರಂತೂ ಮೇರು ಚಕ್ರ ತಂದಿಕ್ಕೊಂಬಿಟ್ಟಿರ್ತಾರೆ.
ಮಹಾಲಕ್ಷ್ಮಿದು ಮೇರು ಚಕ್ರ ಅಥವಾ ಶ್ರೀಚಕ್ರ ಹಿಂಗೆಲ್ಲ ತಂದಿಕ್ಕೊಂಬಿಟ್ಟಿರ್ತಾರೆ. ಅದು ಇದೇ ಥರ ನೋಡಿ ನಾನು ಅದು ತಂದಿಕ್ಕೊಂಬಿಟ್ರೆ ಒಳ್ಳೇದಾಗ್ಬಿಡತ್ತಂತೆ ಅನ್ನೋ ಒಂದು ಉದ್ದೇಶಕ್ಕೆ ತಂದಿಕ್ಕೊಳ್ತೀರ. ಆದರೆ ಅದರಿಂದ ಕೂಡ ಏನು ನೀವು ಕಳ್ಕೊತಿದ್ದೀರಾ, ಏನು ನೀವು ಪಡ್ಕೊಂಡಿರೋದು ಏನು ಅನ್ನೋದು ಗೊತ್ತಿಲ್ಲ ನಿಮಗೆ. ಅದೆಲ್ಲ ಸಾಕಷ್ಟು ಅದು ಕೆಲವೊಂದು ದೇವಸ್ಥಾನಗಳಲ್ಲಿ ಇಡೋ ಅಂಥದ್ದು ಅದೆಲ್ಲ. ಏಕೆ ಅಲ್ಲಿ ಉತ್ಸವಗಳು, ಕೆಲವೊಂದು ಪೂಜೆಗಳು, ಮಂತ್ರಗಳು ಸಾಕಷ್ಟು ನಡೀತಾ, ವೇದಘೋಷಗಳೆಲ್ಲ ನಡೀತಾ ಇರೋದ್ರಿಂದ ಅಲ್ಲಿ ಇಟ್ಕೊಂಡಾಗ ಅಭಿವೃದ್ಧಿ ಆಗುತ್ತೆ. ಇಲ್ಲಿ ನೀವು ಆ ರೀತಿ ಮಾಡಲಿಕ್ಕಾಗಲ್ಲ. ಕೆಲವೊಂದು ಏನೋ ನಡೀತು, ಏನೋ ಒಂದು ಸೂತ್ಕಾಯಿತು, ಬಿಟ್ಟು ಹೊಟ್ಟೋಗ್ತೀರಾ, ಅಥವಾ ಏನೋ ಒಂದು ನಡೀತು, ಅದೇ ಥರ ಅಲ್ಲಿ ನಿಮಗೆ ಅಷ್ಟು ಮಂತ್ರ ಹೇಳ್ಕೊಂಡು ಅದನ್ನು ಯಾರೂ ನಿಮ್ಗೆ ಹೇಳಿರಲ್ಲ, ಸುಮ್ಮನೆ ತೊಗೊಂಬಂದು ಇಟ್ಟಿರ್ತೀರ ಅಷ್ಟೇ. ಅದಕ್ಕೆ ಮಂತ್ರಗಳು ತಂತ್ರಗಳು ಏನಿದೆ, ಅದಕ್ಕೆ ಒಂದು ನೈವೇದ್ಯ ಏನಿದೆ, ಅದಕ್ಕೆ ಯಾವ ರೀತಿ ನಡ್ಕೋಬೇಕು ಅನ್ನೋದು ಸಾಮಾನ್ಯ ನಮ್ಮ ನಮ್ಮ ಬಾಂಧವ್ರಿಗೆ ಯಾರಿಗೂ ಗೊತ್ತಿರಲ್ಲ. ಆ ಥರ ಯಾರು ಇದ್ದರೆ ಖಂಡಿತ ನಾನು ಕಾಮೆಂಟ್ ಹಾಕಿ, ಅಥವಾ ಸಾಲಿಗ್ರಾಮ ಇದೆಯಾ, ಅಥವಾ ನಿಮ್ಮ ಮನೇಲಿ ಮೇರು ಚಕ್ರನೋ ಶ್ರೀಚಕ್ರನೋ ಇದೆಯಾ, ಅದಕ್ಕೆ ನೀವು ಯಾವ ರೀತಿ ಪೂಜೆ ಮಾಡಿ ಅದರಿಂದ ನಿಮಗೆ ಏನು ತೊಂದರೆ ಆಗ್ತಿದೆ ನಾನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದಾಗ ಖಂಡಿತ ಅದಕ್ಕೆ ನಾನೊಂದು ಪರಿಹಾರ ಅನ್ನೋದು ನಾನು ಕೊಡ್ತೀನಿ. ಈಗ ನಾವು ನೋಡೋಣ ಏನು ಅಂತಂದ್ಬಿಟ್ಟು. ಈಗ ಇದನ್ನು ಈ ರೀತಿ ನಾನು ಹೇಳಿದ್ನಲ್ಲ, ವಿಗ್ರಹ ಆಗಲಿ ಸಾಲಿಗ್ರಾಮ ಅದನ್ನು ಅದನ್ನು ಒಂದು ನೀವೊಂದು ಮಣೆ ಮೇಲೆ ಕುತ್ಕೋಬೇಕು. ನೀವು ಸ್ನಾನ ಎಲ್ಲ ಮಾಡಿ ಶುಚಿರ್ಭೂತರಾಗಿರು. ಅಂದರೆ ಇದನ್ನು ಮಾಡೋದು ಸಂಜೆ ಟೈಮಲ್ಲಿ ತಿಳ್ಕೊಳ್ಳಿ. ಇದನ್ನು ಮಾಡಬೇಕಾದ್ರೆ ಸಂಜೆ ಸಮಯದಲ್ಲಿ ಪ್ರಾರಂಭ ಮಾಡಬೇಕು. ಆಗ ನೀವು ಸ್ನಾನ ಎಲ್ಲ ಮಾಡಿ ಶುಚಿರ್ಭೂತಾಗಿ ಈ ಮಂತ್ರನ ಪಠಣೆ ಮಾಡೋಕ್ಕೆ ಶುರು ಆಗಬೇಕು. ಅಂದರೆ ಇದನ್ನು ನೀವು ಕೂತ್ಕೊಳ್ಳೋಂಥ ದಿಕ್ಕು ಕೂಡ ನಾನು ಹೇಳ್ತೀನಿ. ಪೂರ್ವ ಅಥವಾ ಒಂದು ಉತ್ತರ ಅಭಿಮುಖಕ್ಕೆ ನಿಮ್ಮ ಮುಖ ಇರಬೇಕು. ಉತ್ತರಾಭಿಮುಖ ಮುಖ ಅಥವಾ ಪೂರ್ವಾಭಿಮುಖ ಇರಬೇಕಾಗುತ್ತೆ ನಿಮಗೆ. ನೀವು ಹೆಂಗೆ ಹೆಂಗೆ ಕೂತ್ಕೊಳ್ಳೋದಲ್ಲ, ನಾನು ಹೇಳಿದ್ದೀನಿ ಒಳ್ಳೇದು ಯಾವುದೇ ಸಿದ್ಧಿ ಮಾಡ್ಕೊ ಪೂರ್ವ ಉತ್ತರ ತೊಗೊಳ್ಳಿ. ಬೇರೆ ಒಂದು ಸ್ತಂಭನ ಅಥವಾ ಉಚ್ಚಾಟನ ಇಂಥದಕ್ಕೆಲ್ಲ ನೀವು ದಕ್ಷಿಣ ಅಥವಾ ಪಶ್ಚಿಮ ತೊಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಪದೇ ಪದೇ ಹೇಳೋದಕ್ಕಿಂತ ಒಂದು ಸಾರಿ ಹೇಳಿದ್ರೆ ಅದನ್ನು ಒಂದು ಇದರಲ್ಲಿ ಇಟ್ಕೊಳ್ಳಿ ನೀವು ಮನಸ್ಸಲ್ಲಿ. ಕೂತ್ಕೊಂಡು ದಿನಕ್ಕೆ ಸಾವಿರದ ಎಂಟು ಸಾರಿ, ಒಂದು ದಿನಕ್ಕೆ ಸಾವಿರದ, ಇದೇನು ಮಂತ್ರ ಭಾಳ ದೊಡ್ಡದಿಲ್ಲ ನಿಮಗೆ, ನಾಲ್ಕೈದು ಅಕ್ಷರ ಇದೆ ಅಷ್ಟೇ. ಸಾವಿರದ ಎಂಟು ಸಾರಿ ಇದನ್ನು ನೂರ ಒಂದು ದಿನ ಮಾಡಬೇಕು. ಎಷ್ಟು ಸಾರಿ? ನೂರ ಎಂಟು ಒಂದು ದಿನಕ್ಕೆ ಮಂತ್ರ ಹೇಳಬೇಕು. ನೂರ ಒಂದು ದಿನ ಈ ಮಂತ್ರನ ಹೇಳ್ಕೊಂಡು ಬರ್ತಾ ಇರಬೇಕು. ಆವಾಗ ನೀವು ಮಾಡ್ತಾ ಇದ್ದಾಗ ಆ ಉಗ್ರ ನರಸಿಂಹಸ್ವಾಮಿ ನಿಮಗೆ ಒಂದು ಯಾವುದೋ ಒಂದು ರೂಪದಲ್ಲಿ ನಿಮಗೆ ಪ್ರತ್ಯಕ್ಷ ಆಗ್ತಾರನೋ, ಯಾವುದೋ ಒಂದು ರೀತಿಲೋ, ಕನಸಿನ ಮುಖಾಂತರ ಯಾವುದೋ ರೂಪದಲ್ಲೋ ನಿಮಗೆ ಅವನು ನಿಮಗೆ ಕಾಣ್ತಾನೆ ಆ ಸ್ವಾಮಿನಿಗೆ. ಆವಾಗ ನೀವು ಆ ಸ್ವಾಮಿನ ಕೇಳ್ಕೋಬೇಕು, ಅದು ನಿಮ್ಮ ಮೈಂಡಲ್ಲಿ ಇಟ್ಕೋಬೇಕು. ಕೆಲವ್ರು ನೋಡಿ ಹೆದರ್ಕೊಳ್ತಾರೆ, ಅಯ್ಯೋ ಈ ಸ್ವಾಮಿ ಕಾಣಿಸ್ಬಿಟ್ಟಪ್ಪ, ನಮಗೇನು ಹೇಳ್ಕೊಳ್ಳೋಕ್ಕಾಗಲಿಲ್ಲ, ನನಗೆ ಭಯ ಆಗಿಬಿಡ್ತು, ಕಣ್ಬಿಟ್ಬಿಟ್ಟೆ, ಇವೆಲ್ಲ ಒಂದು ಇರ್ತದೆ. ಅದು ನೀವು ಮೊದಲೇ ಪ್ರಿಪೇರ್ ಆಗಿರಬೇಕು. ನೀವೇನು ಆ ಸ್ವಾಮಿ ಅಂದರೆ ನೀವು ಆ ರೀತಿ ಸಿದ್ಧಿ ಮಾಡ್ಕೊಳ್ಳೋದಿದ್ದರೆ ಮಾಡಿಕೊಂಡು ಮನಸ್ಸಲ್ಲಿ ನೀವು ಮೊದಲೇ ಸಿದ್ಧಿ ಮಾಡಿ ಇಟ್ಕೋಬೇಕು. ಸ್ವಾಮಿ ಬಂದು ಯಾವುದೋ ರೂಪದಲ್ಲಿ ಕಾಣಿಸೋ ನಾನು ಕೇಳ್ಕೋಬೇಕು, ಅದೆಲ್ಲ ಒಂದು ಮಾಡಿಕೊಂಡು ಅಂದರೆ ನೀವು ಅನ್ಕೊಂತಾರೆ ನಿದ್ದೆಯಲ್ಲಿ ನಾವೇನು ಕೇಳ್ಕೊಳ್ತೀವಿ ಅಂತ. ಅಂದರೆ ಕೆಲವರು ಅದನ್ನು ಇರ್ತಾರೆ, ಆ ರೀತಿ ಒಂದು ಕೇಳೋರು ಇರ್ತಾರೆ. ಅದು ನಿಮ್ಗಿನ್ನೂ ಲಭ್ಯ ಇಲ್ಲ ಅಂದರೆ ಕೆಲವರು ಒಂದು ಸರಿ ಕೇಳೋಕ್ಕೆ ಬಾಯಿ ಬರಲ್ಲ ಆ ಸಮಯಕ್ಕೆ, ನಿದ್ದೆಯಲ್ಲಿ ನೀವು ಇರ್ತೀರ, ಅದ್ರಲ್ಲಿ ಏನು ಅಂತ ಗೊತ್ತಿರಲ್ಲ, ಇರಲಿ.
ಆಗ ನಿಮಗೆ ಆ ಸ್ವಾಮಿನ ನೀವು ಒಂದು ನಮಸ್ಕಾರ ಮಾಡಿ, ಸ್ವಾಮಿ ನಾನು ಇನ್ನ ಒಂದು ಈ ಒಂದು ಮಂತ್ರನ ನಾನು ಮಾಡಿದ್ದೀನಿ, ಆ ಹೇಳಿದ್ದೀನಿ, ನನ್ನ ಒಂದು ಆ ಒಂದು ಆ ಶಕ್ತಿ ಏನಿದೆಯೋ ಅಷ್ಟು ನಾನು ನನ್ನ ಶಕ್ತಿ ಇದ್ದಷ್ಟು ನಿನ್ನ ಒಂದು ಪಠಣೆ ಮಾಡಿದ್ದೀನಪ್ಪ, ಅದಕ್ಕಾಗಿ ನೀನು ನನಗೊಂದು ಪ್ರತ್ಯಕ್ಷ ಆಗಿ ಅಥವಾ ಯಾವುದೋ ಒಂದು ರೂಪದಲ್ಲಿ ನನಗೆ ಕಾಣಿಸಿ ನನಗೆ ನನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡು, ಈ ಕೆಲವು ದುಷ್ಟ ಶಕ್ತಿಗಳಿಂದ ನನಗೆ ಓಡಿಸು ಅಂತ ಆ ದೇವನಿಂದ ನೀವು ಅಭಯ ತಗೋಬೇಕು. ತಗೊಂಡಾಗ ಆ ಒಂದು ಮಂತ್ರದಿಂದ ಎಂಥ ದೇವಾದ ದೇವತೆಗಳು ಕೂಡ, ಯಕ್ಷ ರಾಕ್ಷಸರಿದ್ದರೂ ಕೂಡ, ಈ ಎಂಥ ದುಷ್ಟ ಮನುಮಾನವರು ಅಂತೇಳಿ ದುಷ್ಟ ಮಾನವರು ಅಂತ ಅವ್ರನ್ನೆಲ್ಲ ಸದೆ ಬಡಿಯಲು, ಅಂದರೆ ನಿಮಗೆ ಅವ್ರನ್ನೆಲ್ಲ ಒಡೆದು ಬಿಸಾಕೋಷ್ಟು ಶಕ್ತಿ ನಿಮಗೆ ಕೊಡ್ತಾನೆ ಆ ದೇವರು. ನಿಮ್ಗೆ ಇಷ್ಟು ಕೊಟ್ಮೇಲೆ ಸಾಕಲ್ವಾ? ಅಷ್ಟು ಕೊಟ್ಟಾಗ ನಿಮಗೆ ಆ ಒಂದು ಶಕ್ತಿ ನಮಗೆ ಕೊಡು ಅಂತ ನೀವು ಕೇಳ್ಕೋಬೇಕು. ಈ ಶತ್ರುಗಳನ್ನೆಲ್ಲ ಒಂದು ಈ ಇಲಿ ಹೇಗೆ ಒಂದು ಬೆಕ್ಕು ಇಲಿನ ಹೆಂಗೆ ಒಡೆದು ಬಿಸಾಕುತ್ತೆ ಆ ರೀತಿ ನಮಗೆ ಒಡೆದು ಬಿಸಾಕೋ ಶಕ್ತಿ ಕೊಡು. ಯಾವುದೇ ಅಂತ ಮಾರಿ ಇರ್ಬೋದು, ಮಸಣೀರಿರ್ಬೋದು, ಚೌಡಿದಿರ್ಬೋದು, ದುಷ್ಟ ಶಕ್ತಿಗಳಿರ್ಬೋದು, ಇವ್ರನ್ನೆಲ್ಲ ಈ ಹಾವಳಿಗಳನ್ನೆಲ್ಲ ಕಟ್ಟು ಮಾಡೋ ಅಂಥ ಸಮರ್ಥೆ ಕೊಡು. ಈ ಭೂತ ಪ್ರೇತ ಪೀ ಗಾಳಿ, ಈ ದೆವ್ವ ಪೀಡೆಗಳನ್ನೆಲ್ಲ, ಈ ಪಿಚಾಚಿಗಳನ್ನೆಲ್ಲ ಅವ್ರನ್ನ ತುಳಿದು ಬಿಸಾಕೋ ಅಂಥ ಶಕ್ತಿ ಕೊಡು ನಮಗೆ. ಈ ಮಂತ್ರದಿಂದ ನಮಗೆ ನಮ್ಮ ಒಂದು ಕಷ್ಟಗಳ ಪರಿಹಾರ ಆಗಲಿ, ನಮ್ಮ ದೇಹದಲ್ಲಿರುವಂಥ ರೋಗಗಳ ಪರಿಹಾರ ಆಗಲಿ ಅಂತ ನೀವು ಕೇಳಿಕೊಂಡು ಮಾಡಿಕೊಂಡಾಗ ಈ ಒಂದು ಪ್ರಭಾವದಿಂದ ನಿಮ್ಮಲ್ಲಿ ಒಂದು ಅಗ್ನಿ ಕಣಗಳು ಅನ್ನೋದು ಉತ್ಪತ್ತಿ ಆಗಿಬಿಡುತ್ತೆ. ಅಂದರೆ ಒಂದು ಆ ಉಗ್ರ ನರಸಿಂಹ ಸ್ವಾಮಿ ಹೇಗೆ ಬೆಂಕಿ ಅನ್ನೋ ಥರ ಹೇಳ್ತೀವೋ ಆ ರೀತಿ ನಿಮ್ಮಲ್ಲಿ ಕೂಡ ಒಂದು ಅಗ್ನಿ ಕಣ ಅನ್ನೋದು ಶುರುವಾಗುತ್ತೆ. ಆಗ ಏನಾಗುತ್ತೆ, ಈ ಅಖಂಡ ಯೋಗ, ನೀವು ಈ ಮಂತ್ರಗಳಿಂದ ನೀವು ಅಖಂಡ ಒಂದು ಯೋಗ ಅಥವಾ ಒಂದು ಶಕ್ತಿ ನಿಮ್ಮಲ್ಲಿ ಸಿದ್ಧಿ ಆಗ್ತಾ ಬರುತ್ತೆ. ವೀಕ್ಷಕರೇ, ಇದು ಒಂದು ಅದ್ಭುತವಾದಂಥದ್ದು. ಇನ್ನು ನಿಮಗೆ ನಾನು ಮಂತ್ರ ಒಂದು ಹೇಳಿದ್ದೆ, ಮೂಲ ಮಂತ್ರ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾಕೆಂದರೆ ದೊಡ್ಡ ಮಂತ್ರ ಇದೆ, ಆ ದೊಡ್ಡ ಮಂತ್ರ ಇಲ್ಲಿ ಹೇಳ್ಕೊಳಕ್ಕಾಗಲ್ಲ. ಮತ್ತು ಇದು ಅಂಗನಾಸ್ಯ ಕರನ್ಯಾಸ್ಯ ಕೂಡ ಇದೆ. ಹಾಗಾಗಿ ನಾನು ಅದನ್ನು ಇಲ್ಲ. ಅಕಸ್ಮಾತ್ ನಿಮಗೆ ಯಾರಿಗಾದ್ರೂ ಬೇಕು ಅಂತ ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ಖಂಡಿತ ನಾನು ಅದನ್ನು ಕೊಡ್ತೀನಿ. ಈಗ ಇದು ನೋಡಿ, ಈ ಒಂದು ಮಂತ್ರ ಇದು ಓಂ ಹ್ರೀಂ ಕ್ಷಾಂ ಹ್ರೀಂ, ಇಷ್ಟೇ ಈ ಮಂತ್ರ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ನಾನು ಒಂದು ಪೇಪರಲ್ಲಿ ಬರೆದು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಇಲ್ಲ ಇಲ್ಲ ಕಾಣಿಸಲ್ಲ ನಿಮ್ಗೆ ಆ ಥರ ಮಾಡಿದ್ರೆ. ಇಲ್ಲೇ ಹಾಕಿದ್ದೀನಿ ನೋಡಿ, ಓಂ ಹ್ರೀಂ ಕ್ಷಾಂ ಹ್ರೀಂ, ಇಷ್ಟೇ. ಇದು ಕಾ ಬಂದು ರಾವತ್ತು ಬಂದು ಕ್ಷಾವತ್ತು ಕೊಡಬೇಕು. ಅದನ್ನು ಕೊಟ್ಟಿರೋದ್ರೆ ಅಲ್ಲಿ ಮೇಲೆ ನಿಮಗೆ ಕಾಣ್ತಾ ಇಲ್ಲ. ಇದಕ್ಕೆ ನಾನು ಒಂದು ಸಾರಿ ಬಿಡಿಸಿ ಹೇಳ್ತಾ ಇದ್ದೀನಿ. ಓಂ ಹ್ರೀಂ ಕ್ಷಾಂ ಅಂದರೆ ಕಾ ಕೊಟ್ಟು ಅದಕ್ಕೆ ಕ್ಷಾವತ್ತು ಕೊಟ್ಟು ರಾವತ್ತು ಕೊಡಿ, ಅದು ಕ್ಷಾಮ್ ಆಗುತ್ತೆ. ಹ್ರೀಂ ಹ್ಞೂ ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ಅದ್ಭುತವಾದಂಥ ಶಕ್ತಿ ಆ ಉಗ್ರ ನರಸಿಂಹ ಕೂಡ ನಿಮಗೆ ಕೊಡ್ತಾನೆ. ಯಾವುದೇ ದುಷ್ಟಶಕ್ತಿಗಳಿದ್ರು ಮತ್ತು ಯಾವುದೇ ಎಷ್ಟು ವರ್ಷದಿಂದ ಇರೋ ರೋಗಗಳಿದ್ರೂ ಕೂಡ ಈ ಮಂತ್ರ ಹೇಳ್ಕೊಂಡು ನೀರು ಅವ್ರಿಗೆ ಕುಡಿಸಿದ್ರೆ ಅಥವಾ ಭಸ್ಮ ಕೊಟ್ಟರೆ ನಿಮಗೆ ಅವರು ಕೂಡ ಆ ದೇಹದಲ್ಲಿರುವಂಥ ದುಷ್ಟಶಕ್ತಿಗಳ ಬಾಧೆ ಕೂಡ ಹೋಗುತ್ತೆ. ವೀಕ್ಷಕರೇ, ಇದು ಭಾಳ ಪವಿತ್ರವಾದ್ದು ಮತ್ತು ಭಾಳ ಅದ್ಭುತವಾದ್ದು ಮತ್ತು ಭಾಳ ಗುಪ್ತವಾಗಿಡೋ ಅಂಥದ್ದು ಇದೆಲ್ಲ. ಇದನ್ನೆಲ್ಲ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಒಂದು ಬಾಂಧವರು ಅಥವಾ ನಮ್ಮ ವೀಕ್ಷಕರೆಲ್ಲ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಏಕೆ ಒಂದೇ ಇದ್ದರೆ ಇದ್ದರೆ ಹಾಗಲ್ಲ, ಅದನ್ನು ಕಲೀಲಿ. ಬರೀ ಶಕ್ತಿಗಳೇ ಒಂದೇ ಬೇಕು ಅಂತಂದರೆ ಆಗಲ್ಲ, ಕೆಲವು ಮಂತ್ರದಿಂದ ಕೂಡ ನಿಮ್ಗಾಗುತ್ತೆ. ಈ ಯಂತ್ರನ ನಿಮಗೆ ಬೇಕು ಅಂದರೆ ಬರೆದು ನೀವು ಆ ಯಂತ್ರನ ಒಂದು ತಾಮ್ರ ತಗಡಲ್ಲ ಏನೋ ಬರ್ಕೊಂಡು ನೀವು ಅದನ್ನು ಕಟ್ಕೋಬೋದು. ಈ ಇದೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಆ ಯಂತ್ರ ಬರೆದು ಅಲ್ಲಿಟ್ಟು ಅದನ್ನು ಆ ನರಸಿಂಹಸ್ವಾಮಿ ಅಥವಾ ಸಾಲಿಗ್ರಾಮ ಅಥವಾ ಫೋಟೋ ಅಥವಾ ವಿಗ್ರಹ ಏನಿದೆಯೋ ಅದ್ರ ಮುಂದೆ ಇಕ್ಕಿ ಆ ಯಂತ್ರ ನಾನು ಮೊದಲೇ ನಾನು ತೆಗಿತೀನಿ. ಈಗ ನೋಡ್ಕೊಳ್ಳಿ, ಈ ಯಂತ್ರನ ಬರೆದಿಕ್ಕಿ ನೀವು ಅದನ್ನು ನಿಮ್ಮ ದೇಹದಲ್ಲಿ ಧಾರಣೆ ಮಾಡ್ಕೋಬೋದು. ಅಥವಾ ನಿಮ್ಮ ಮನೇಲಿ ನಾವು ಕಟ್ಕೊಳ್ತೀವಿ, ಯಾವುದೋ ನಮ್ಮ ಮನೇಲಿ ಒಂದು ಕೆಟ್ಟ ಶಕ್ತಿಗಳಿದ್ದಾವೆ, ಅವಾಗವಾಗ ಜನ ಬಂದು ನಮ್ಗೆ ತೊಂದರೆ ಮಾಡ್ತಾರೆ, ಆಫೀಸ್ಗಳಲ್ಲಿರ್ಬೋದು ಅಥವಾ ದೇವಸ್ಥಾನಗಳಲ್ಲಿ ಇರ್ಬೋದು ಅಥವಾ ಮನೆಗಳಲ್ಲಿರ್ಬೋದು, ಅಂಗಡಿಗಳಲ್ಲಿರ್ಬೋದು, ಇಂಥವೆಲ್ಲ ಯಾವ್ದು ಬೇಕೋ ಅದನ್ನು ನೀವು ರೆಡಿ ಮಾಡಿ ಇಟ್ಕೋಬೋದು. ಅಂದರೆ ಇದಕ್ಕೆ ಸಾಧನೆ ಮುಖ್ಯ, ಮಂತ್ರ ಮುಖ್ಯ. ಸಾಧನೆ ಸರಿಯಾಗಿ ಮಾಡಿಕೊಂಡಾಗ ಆ ಸ್ವಾಮಿ ನಿಮ್ಗೆ ಒಲಿತಾನೆ, ಇಲ್ಲ ಅಂತಂದರೆ ಬೇರೆ ತೊಂದರೆಗಳು ಸಿಗಾಕೊಳ್ಳ. ಅಂಥವು ನಿಮ್ಮ ಶಕ್ತಿ ಇದ್ದರೆ ಮಾತ್ರ ಮಾಡಿ. ನಿಮಗೆ ನಾನು ಮಾಡ್ತೀನಿ ಸಿದ್ಧಿ ಮಾಡ್ಕೊಳ್ತೀನಿ ಅನ್ನೋದಿದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇದರಿಂದ ಸ್ವಲ್ಪ ದೂರ ಇರಿ ಅಂತಲೇ ನಾನು ಹೇಳ್ತೀನಿ. ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ಹೇಳಿದ್ದು ನಿಮ್ಗೆ ಅರ್ಥ ಆಗಿದೆ ಕೂಡ ಅಂದ್ಕೊತೀನಿ. ಇನ್ನು ಸಾಕಷ್ಟು ವಿದ್ಯೆಗಳಿದ್ದಾವೆ, ಅದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ನಾನು ಕೊಡ್ತಾ ಬರ್ತೀನಿ. ಇದರೊಳಗೆ ನಿಮ್ಗೆ ಯಾವುದು ಒಂದು ಇಷ್ಟ ಆಗಿದೆ ಅಥವಾ ಯಾವುದು ಬಗ್ಗೆ ನಿಮ್ಗೆ ತಿಳ್ಕೊಬೇಕು, ಇದರೊಳಗೆ ಇನ್ನೂ ನಿಮ್ಗೆ ಏನಾದ್ರು ಆಸಕ್ತಿ ಇದೆಯಾ? ನಾನು ಈಗ ಮೊದಲೇ ಹೇಳಿದೆ, ಯಾರ ಹತ್ರ ಆದರೂ ನಿಮಗೆ ಸಾಲಿಗ್ರಾಮ ಇದ್ದರೆ ಅಥವಾ ಮೇರು ಇದ್ದರೆ ಅದ್ರ ಬಗ್ಗೆ ಕೂಡ ನಾನು ಒಂದು ವೀಡಿಯೋ ಮಾಡ್ತೀನಿ. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ ನೀವು ಹೇಳಿದ್ರೆ ನಾನು ಮಾಡ್ತೀನಿ ಅದನ್ನು ಅಂತ ಹೇಳ್ತಾ, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದುವರೆಗೂ ಈ ಒಂದು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಬಾಂಧವರೇ.